ಅದು ಚೆನ್ನಾಗಿದೆ.
ಅದು ಚೆನ್ನಾಗಿದೆ.
ಈಗ ಪೇಲೋಡ್ ಎಲ್ಲ ಟೂ ಪಾಯಿಂಟ್ ಜೀರೋ ಕೊಟ್ಟಿದ್ದಾರೆ, ಹಾಗೆಲ್ಲ ಇದೆ.
ಓಕೆ ಓಕೆ ಇದರಲ್ಲಿ ಫ್ಯೂಯಲ್ ಲೋಡ್ ಎಷ್ಟು ಬರುತ್ತೆ?
ಅದು ಅದು ನಾವು ಸ್ವಂತ ಫ್ರೆಂಡ್ ಜೊತೆ ಅವನು ಕೆಲಸ ಮಾಡ್ತಿದ್ದ, ಹಾಗೆ ನಮ್ಮ ಮೆಟೀರಿಯಲ್ ಎಲ್ಲ ನಾನೇ ತೆಗೊ ತೆಗೊಬಂದು ನಾವೇ ಮಾಡಿದ್ದು.
ಬಾಡಿ ಎಲ್ಲ ಕಟ್ಸ್ಲಿಕ್ಕೆ ಎಷ್ಟಾಯ್ತು ನಿಮಗೆ? ಓಕೆ
ಇದು ನಾವು ಮಾಮೂಲಿ ಸ್ಟೀರಿಯೋ ಟಿ ವಿ ಅಂತಾರೆ, ಕಾರಲ್ಲಿ ಇರ್ತದಲ್ಲ ಸಿಸ್ಟಮ್ ಹಾಗೆ.
ಓಕೆ ಇದು ಟಿ ವಿ ಅಂತಾರಾ? ಓಕೆ, ಹೌದು.
ಇವಾಗ ನಾನು ಇದು ಗುಜರಾತ್ ಹೋಗ್ತಿದ್ದೀನಿ ಇವಾಗ, ಮಂಗಳೂರಿಂದ ಗುಜರಾತ್.
ಇವಾಗ ಎಲ್ಲಿಂದ ಅಷ್ಟು ಲಾಂಗ್ ಹೋಗ್ತೀರಾ?
ಹೌದು, ಸಾವಿರದ ಮುನ್ನೂರು ಕಿಲೋಮೀಟ್ರ್ ಇದೆ.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ಅದಕ್ಕೆ ಇದಕ್ಕೆ ಎಷ್ಟು ವೇರಿಯೇಷನ್ ಆಗುತ್ತೆ?
ಅದಕ್ಕೊಂದು ವೇರಿಯೇಷನ್ ಒಂದು ಎಪ್ಪತ್ತು ಸಾವಿರ ಇದೆ.
ಎ ಸಿಗೆ ನಾನ್ ಎ ಸಿಗೆ?
ಹಾಂ, ಇದು ಎಂತ ಗೊತ್ತುಂಟ, ನಮಗೆ ಇಲ್ಲಿ ಹಾಕಬೇಕಿತ್ತು ಅದು.
ಓಕೆ,
ಅದು ಅಲ್ಲಿ ಏನ ಅದರದ್ದು ಇದು ನೋಡಿದರೆ ನಮಗೆ ಬಡ ದೋಸ್ತಿಗಿಂತ ಸ್ವಲ್ಪ ಹಿಂದ್ಗಡೆ ಬಾಡಿ ಡ್ರೈ ಸ್ವಲ್ಪ ಒಂದು ಎರಡು ಮೂರು ಇಂಚ್ ಅಗಲ ಜಾಸ್ತಿ. ಏನಂದರೆ ಸ್ವಲ್ಪ ನಮಗೆ ನೈಟು ಎಲ್ಲ ಲಾಂಗ್ ಹೋಗುವಾಗ ಒಂದು ಮಲಗಲಿಕ್ಕೆ ಸ್ವಲ್ಪ ಸ್ಪೇಸ್ ಇಲ್ಲ ಅಷ್ಟೇ.
ಸ್ಪೇಸ್ ಕಡಿಮೆ.
ಫಿಕ್ಸ್ ಬಾಡಿಗೆ.
ಫಿಕ್ಸ್ ಬಾಡಿಗೆ ಅಂದರೆ ಎಷ್ಟು ಕೊಡ್ತಾರೆ
ಹಾಂ, ಈ ಕಡೆಯಿಂದ ಸ್ವಲ್ಪ ಡೌನು ಇಪ್ಪತ್ತೆಂಟು ಮೂವತ್ತೆಲ್ಲ.
ಹೋಗಬೇಕಾದ್ರೆ?
ಹಾಂ, ಬರಬೇಕಾದ್ರೆ ಸ್ವಲ್ಪ ಒಂದು
ಬರಬೇಕಾದ್ರೆ ಜಾಸ್ತಿ ಇರುತ್ತೆ. ನವೀನ್ ಅಂಕಲ್ ಇದ್ದಾರೆ. Welcome uncle.
ಆಯಿತಾ.
ಅಂಕಲ್, ಇದು ಇಂಟ್ರಾದಲ್ಲಿ ಯಾವುದು?
ಹೌದು, V fifty gold.
Okay, ಎಷ್ಟು ವರ್ಷ ಆಯಿತು ಸ್ವಂತ ಗಾಡಿ ಮಾಡಿ?
ಇದು ಇವಾಗ ನಾನೊಂದು ನಾಲ್ಕು ತಿಂಗಳಾಗಿದ್ದಷ್ಟೇ.
ನಾಲ್ಕು ತಿಂಗಳು.
ಹ್ಞೂ,
ಓಕೆ, ಇದಕ್ಕಿಂತ ಮೊದಲು?
ಮೊದಲು ನಾವು ಬೇರೆ ಗಾಡಿಯಲ್ಲಿ ದುಡಿತಿದ್ದೆ ಹಾಗೆ.
ಓಕೆ, ಅದು ಸಹ ಟಾಟಾ ಗಾಡಿನಾ?
ಅದು ಅಲ್ಲ, ಅದು ಮಹೇಂದ್ರ ಬೊಲೆರೋ ಪಿಕಪ್ಪು.
ಓಕೆ, ಬೊಲೆರೋ ಓಡಿಸಿ ಟಾಟಾ ಇಂಟ್ರಾಗೆ ಬಂದಿದೆ ಹೇಗೆ?
ಹೌದು, ಅಂದರೆ ನನಗೊಂದು ಸ್ವಂತ ಮಾಡುವಂತಾಯಿತು.
ಓಕೆ,
ಇನ್ನು ಬೇರೆ ಇದರಲ್ಲಿ ದುಡಿದು ದುಡಿದು ಒಂದು ಸ್ವಂತ ಮಾಡುವಂಥ ಉದ್ದೇಶಕ್ಕೆ ಮತ್ತೆ ಸ್ವಂತ ಮಾಡಿದ್ದು.
ಸ್ವಂತ ಮಾಡಿದ್ದು.
ಹೌದು, ನನ್ನ ಮತ್ತೊಂದು ಗಾಡಿ ಇದೆ, ಇದು ವಿ ತರ್ಟಿ ಇಂಟ್ರಾದಲ್ಲಿ, ಚಿಕ್ಕದು ಸ್ವಲ್ಪ ಚೆನ್ನಾಗಿದೆ ಅದು ಕೂಡ.
ಓಕೆ ಓಕೆ, ಸ್ವಲ್ಪ ಚಿಕ್ಕದ್ದು. ಓಕೆ, ಅದು ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಸ್ವಲ್ಪ ಜನ ಹೇಳ್ತಾರಲ್ಲ intra v fifty ಸ್ವಲ್ಪ ಫೇಲ್ ಆಗಿದೆ ಅಂತ.
ಇಲ್ಲ, ಏನಿಲ್ಲ, ಅಂಥದ್ದು ಏನಿಲ್ಲ. ಈಗ ಒಳ್ಳೆ ಮಾರ್ಕೆಟಲ್ಲಿ ಓಡ್ತಿದೆ ಅಲ್ಲ.
ಓಕೆ,
ಇದರಲ್ಲಿ ಮತ್ತೊಂದು ಇವಾಗ ಏನಂದರೆ ಸೆವೆಂಟಿ ಬಿಟ್ಟಿದ್ದಾರೆ, ಅದು ಚೆನ್ನಾಗಿದೆ.
ಅದು ಚೆನ್ನಾಗಿದೆ.
ಈಗ ಪೇಲೋಡ್ ಎಲ್ಲ ಟೂ ಪಾಯಿಂಟ್ ಜೀರೋ ಕೊಟ್ಟಿದ್ದಾರೆ, ಹಾಗೆಲ್ಲ ಇದೆ.
ಓಕೆ ಓಕೆ, ಇದರಲ್ಲಿ ಫ್ಯೂಯಲ್ ಲೋಡ್ ಎಷ್ಟು ಬರುತ್ತೆ?
ಇದರಲ್ಲಿ one point seven.
One point seven ಅಂದರೆ ಟೂ ಟನ್ನು ಅಲ್ಲ, ಅದಕ್ಕಿಂತ ಕಡಿಮೆ.
ಹ್ಞೂ, ಟೂ ಟೆನ್ ಇಲ್ಲ, ಹಾಂ, ಮುನ್ನೂರು ಕೆ ಜಿ ಕಮ್ಮಿ ಇದೆ ಅದರಲ್ಲಿ.
ಓಕೆ, ನೀವು ಎಷ್ಟು ಹಾಕ್ತೀರಾ?
ನಾವು ಈಗ ಬ ಈಗೆಲ್ಲ ಲಾಂಗ್ ಹೋಗೋದಾದ್ರೆಲ್ಲ ಪಾಸಿಂಗ್ ಹಾಕ್ಕೊಂಡು ಹೋಗೋದು ಒಂದೂವರೆ ಟನ್ನು.
ಓಕೆ
ಅಂದರೆ ಇದು ಟೂ ಪಾಯಿಂಟ್ ಸೆವೆನ್ ಅಂದರೆ ನಮಗೆ ಬಾಡಿದ್ದು ವೈಟ್ ಬರ್ತದಲ್ಲ, ಅದು ಲೆಸ್ ಆಗ್ತದೆ, ಇದು ಇದಾಗ್ತದೆ.
ಓಕೆ ಓಕೆ, ಎಮ್ ಟಿ ಗಾಡಿದು.
ಹಾಂ, ಅದು ನಮಗೆ ಮೈನಸ್ ಆಗಿ ಒಂದೂವರೆನೇ ಸಿಗೋದು.
ಓಕೆ ಓಕೆ, ಒಂದೂವರೆ ಸಿಗತ್ತೆ,
ಹಾಂ, ಲೋಕಲಲ್ಲಿ ಹಾಕ್ತೇವೆ ನಾವು ಎರಡೂವರೆ ಮೂರು ಟನ್ವರೆಗೆ ಲೋಕಲ್ ಆದರೆ ಹಾಕ್ತೇವೆ, ತೊಂದರೆ ಆಗಲ್ಲ.
ಏನು ತೊಂದರೆ ಆಗಲ್ಲ? ಹಾಗಲ್ಲ, ಗಾಡಿ ಪಿಕಪ್ ಇರುತ್ತಾ?
ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ.
ಓಕೆ, ಇದಕ್ಕೆ ಕಾಂಪಿಟೇಷನ್ ಆಗಿ ಯಾವ ಗಾಡಿ ಇದೆ ಮಾರ್ಕೆಟಲ್ಲಿ?
ಬಡ ದೋಸ್ತಿದೆ ಇವಾಗ. ಇನ್ನು ಇದು ಬಂದಿದೆ ವೀರ ಮಹೇಂದ್ರದವ್ರದ್ದು, ಅದು ಇದಕ್ಕಿಂತ ಸ್ವಲ್ಪ ಸಣ್ಣದು, ಬಾಡಿ ಎಲ್ಲ ಸಣ್ಣದು, ಅದು ಹಿಂದ್ಗಡೆದು ಡ್ರೈ ಎಲ್ಲ.
ವೀರೋ. ಓಕೆ,
ಇದು ನೋಡಿದರೆ ನಮಗೆ ಬಡದೋಸ್ತಿಗಿಂತ ಸ್ವಲ್ಪ ಹಿಂದ್ಗಡೆ ಬಾಡಿ ಡ್ರೈ ಸ್ವಲ್ಪ ಒಂದು ಎರಡು ಮೂರು ಇಂಚ್ ಅಗಲ ಜಾಸ್ತಿ.
ಅಗಲ ಜಾಸ್ತಿ.
ಹಾಂ, ಬಡ ದೋಸ್ತಿಗಿಂತ ಹಾಗೆ.
ಓಕೆ, ಇದು ಉದ್ದ ಎಷ್ಟು ಬರುತ್ತೆ?
ಇದು nine point eight, ಒಂದು ನಾಲ್ಕು ಇಂಚು, ಹತ್ತು ಫೀಟಿಗೆ ನಾಲ್ಕು ಇಂಚು ಕಡಿಮೆ ಇದೆ ಅಷ್ಟೇ.
Nine point eight. ಓಕೆ, ಇದರಲ್ಲಿ ಫ್ಯೂಚರ್ಸಲ್ಲಿ ಏನೇನು ಕೊಟ್ಟಿದ್ದಾನೆ?
ಫೀಚರ್ ಚಂದ ಇದು ಅಷ್ಟು ಏನು ಇದಿಲ್ಲ, ಸ್ಪೆಷಲ್ ಏನಿಲ್ಲ.
ಇದೆಲ್ಲ ಏನು ಏನಕ್ಕೆ ಕೂರಿಸಿರೋದು ಇದು?
ಇದು ನಾನು ಇದು ಹಾಡು ಇದಕ್ಕೆಲ್ಲ ಕೂರಿಸಿದ್ದು ಒಟ್ಟೆ. ನಾವು ಮಾಮೂಲಿ ಸ್ಟೀರಿಯೋ ಟಿ ವಿ ಅಂತಾರೆ, ಕಾರಲ್ಲಿ ಇರ್ತದಲ್ಲ ಸಿಸ್ಟಮ್ ಹಾಗೆ.
ಓಕೆ, ಇದು ಟಿ ವಿ ಅಂತಾರಾ? ಓಕೆ, ಹೌದು. ಎಲ್ಲಿ ಕೂರಿಸಿರೋದು ಇದೆಲ್ಲ?
ಇದು ಮಂಗಳೂರಲ್ಲಿ ಡ್ಯಾಶಿಗೆ ಇದು ಎಂತ ಗೊತ್ತುಂಟ, ನಮಗೆ ಇಲ್ಲಿ ಹಾಕಬೇಕಿತ್ತು ಅದು.
ಓಕೆ
ಅದು ಅಲ್ಲಿ ಏನೋ ಅದರದ್ದು ಒಂದು ಪಾರ್ಟ್ಸ್ ಸಿಗಲಿಲ್ಲ, ಅದಕ್ಕೆ ಅವರು ಅಲ್ಲಿಗೆ ಮೇಲೆಗೆ ತೂತು ಮಾಡಿ ಫಿಕ್ಸ್ ಮಾಡಿದ್ದಾರೆ ಹಾಗೆ.
ಓಕೆ, ಅದಕ್ಕೆ ಎಷ್ಟಾಗತ್ತೆ ಅದು ಕೂರ್ಸ್?
ಅದು ಹನ್ನೆರಡು ಸಾವಿರ ಆಗಿದೆ ಟೋಟಲ್, ಎರಡು ಸ್ಪೀಕರು ಸಿಸ್ಟಮು ಸೇರಿ.
ಓಕೆ, ಅದು ಯಾವ ಕಂಪ್ನಿ ಅಂತ ಹೇಳ್ಬೋದಾ?
ಕಂಪ್ನೀ ಒಂದು ಯಾವುದು ಅಂತ ನನಗೀಗ ನೆನಪಿಲ್ಲ ಅದು.
ಓಕೆ, ಅಲ್ಲಿ ನಿಮ್ಮ ಕಡೆ ಸಿಗತ್ತೆ.
ಹಾಂ, ಸಿಗುತ್ತೆ ಮಂಗಳೂರಲ್ಲಿ.
ಓಕೆ, ಅಂದರೆ ಆನ್ಲೈನಿಂದ ತರಿಸಿ ಹಾಕಿರೋದಲ್ಲ.
ಇಲ್ಲ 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 ಇಲ್ಲ, ಅದು ನಮಗೆ ಒಂದು ಏನಂದರೆ ಅಷ್ಟೊಂದು ಒಳ್ಳೆಯದು ಬರುವುದಿಲ್ಲ, ಮತ್ತು ಏನಾದರೂ ಡ್ಯಾಮೇಜ್ ಇದ್ದರೆ ನಮಗೆಲ್ಲ ಕಷ್ಟ ಅದು.
ಓ ಹಾಗೆ.
ಅಂಗಡಿಯಲ್ಲಿ ಹಾಕಿದರೆ ನಮಗೆ ಹೋಗ್ಬೋದು, ಕೇಳ್ಬೋದು ಆ ಥರ.
ಓಕೆ, ಇದಕ್ಕೆ ಆನ್ ರೋಡ್ ಪ್ರೈಸ್ ಎಷ್ಟಿರುತ್ತೆ?
ಆನ್ ರೋಡ್ ಅಂದರೆ ನನಗೆ ಹತ್ತು ಕಾಲಾಗಿದೆ.
ಹತ್ತು ಕಾಲು intra ವಿ ಫಿಫ್ಟಿಗೆ.
ಹಾಂ ಹಾಂ, ಇವಾಗ ಮತ್ತೆ ಜಾಸ್ತಿ ಆಗಿದೆ.
ಇದು intra ವಿ ಫಿಫ್ಟಿ ಜಾಸ್ತಿ ಆಗಿದೆ.
ಹಾಂ,
ಎವರೇಜೆಲ್ಲ ಎಷ್ಟು ಬರುತ್ತೆ ಇದರಲ್ಲಿ ಮೈಲೇಜು?
ಅಂದರೆ ಮೈಲೇಜು ಅಂದರೆ ಅವ್ರು ಹೇಳ್ತಾರೆ, ಅವ್ರು ಹೇಳೋದು ನಮಗೆ ಸಿಗೋದಿಲ್ಲ. ನಮಗೆ ಒಂದು ಹದಿನಾರು ಹದಿನೇಳು ಗ್ಯಾರಂಟಿ ಫಿಕ್ಸು.
ಫಿಕ್ಸು ಬಂದೇ ಬರುತ್ತೆ.
ಹ್ಞೂ,
ಓಕೆ, ಆ್ಯಡ್ ಬ್ಲೂ ಸಹ ಇದೆ ಇಲ್ವಾ ಇದಕ್ಕೆ?
ಇಲ್ಲ ಇಲ್ಲ, ಇದರಲ್ಲಿಲ್ಲ, ಅದು ಎ ಸಿಗೆ ಬರುತ್ತೆ, ಇದು ನಾನ್ ಎ ಸಿ.
ಇದು ನಾನ್ ಎ ಸಿ. ಓಕೆ, ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ ಆ್ಯಡ್ ಬ್ಲೂ ಇಲ್ಲ ಆದರೆ ಸ್ವಲ್ಪ ಪಿಕಪ್ ಡೌನ್ ಅಂತ,
ಇಲ್ಲ, ಹಾಗೇನಿಲ್ಲ ಹಾಗೇನಿಲ್ಲ.
ಹಾಗೇನಿಲ್ಲ,
ಅದು ಅಂದರೆ ಎ ಸಿ ಗಾಡಿಗೆ ಬರುತ್ತೆ ಆ್ಯಡ್ ಬ್ಲೂ.
ಆ್ಯಡ್ ಬ್ಲೂ ಬರುತ್ತೆ.
ಹಾಂ, ಎ ಸಿ ಗಾಡಿಗೆ ಬರುತ್ತೆ.
ಅದಕ್ಕೆ ಇದಕ್ಕೆ ಎಷ್ಟು ವೇರಿಯೇಷನ್ ಆಗುತ್ತೆ
ಅದಕ್ಕೊಂದು ವೇರಿಯೇಷನ್ ಒಂದು ಎಪ್ಪತ್ತು ಸಾವಿರ ಇದೆ.
ಎ ಸಿಗೆ ನಾನ್ ಎ ಸಿಗೆ?
ಹಾಂ, ಹಾಗೆ.
ಹಾಗೆ ಅಂದರೆ ಮಂಗಳೂರಲ್ಲೇ ತಗೊಂಡಿರೋದು.
ಹೌದೌದು.
ಬಾಡಿ ಎಲ್ಲ ಕಟ್ಸ್ಲಿಕ್ಕೆ ಎಷ್ಟಾಯ್ತು ನಿಮಗೆ?
ಅದು ನಾವು ಸ್ವಂತ, ಅವನ ತಮ್ಮ ನಂದು, ಅವನು ಸ್ವಲ್ಪ ಇದು ವೆಲ್ಡಿಂಗ್ ಕೆಲಸಕ್ಕೆ ಹೋಗ್ತಿದ್ದ, ಮತ್ತು ಅವನ ಫ್ರೆಂಡ್ ಜೊತೆ ಅವನು ಕೆಲಸ ಮಾಡ್ತಿದ್ದ.
ಓಕೆ ಓಕೆ,
ಹಾಗೆ ನಮ್ಮ ಮೆಟೀರಿಯಲ್ ಎಲ್ಲ ನಾನೇ ತೆಗೊ ತೆಗೊಬಂದು ನಾವೇ ಮಾಡಿದ್ದು.
ನೀವೇ ಕಟ್ಕೊಂಡಿದ್ದು.
ಹಾಗೊಂದು ನನಗೊಂದು ಇಪ್ಪತ್ತೈದು ಸಾವಿರದಲ್ಲಿ ಅದು ಆಗಿದೆ, ಸಿಂಪಲಲ್ಲಿ ಮಾಡಿದ್ದು ಹಾಗೆ.
ಓಕೆ, ಅಂದರೆ ಯಾವ ಥರ ಐಟಮ್ ತುಂಬ್ತಾ ಇದ್ದಾರೆ ಇವಾಗ ಲೋಡಿಂಗಲ್ಲಿ?
ಇವಾಗ ಮನೆ ಸಾಮಾನು, ಈ ಮಿಷಿನರಿ ಅದು ಇದೆಲ್ಲ ತುಂಬ್ತೀವಿ.
ಓಕೆ,
ಇವಾಗ ನಾನು ನಾನು ಜಾಸ್ತಿ ಬ್ಯಾಂಗ್ಳೂರು ಮಂಗಳೂರು.
ಜಾಸ್ತಿ ಲಾಂಗಲ್ಲೇ ಓಡಿಸ್ತೀರಾ
ಹಾಂ ಹಾಂ, ಬ್ಯಾಂಗ್ಳೂರು ಮಂಗಳೂರೇ ಜಾಸ್ತಿ ಹೋಗೋದು. ಇವಾಗ ನಾನು ಇದು ಗುಜರಾತ್ ಹೋಗ್ತಿದ್ದೀನಿ ಇವಾಗ, ಮಂಗಳೂರಿಂದ ಗುಜರಾತ್.
ಇವಾಗ? ಎಲ್ಲಿಂದ ಅಷ್ಟು ಲಾಂಗ್ ಹೋಗ್ತೀರಾ?
ಹೌದು, ಸಾವಿರದ ಮುನ್ನೂರು ಕಿಲೋಮೀಟ್ರ್ ಇದೆ.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ? ಮತ್ತೆ ರಿಟರ್ನ್ ಲೋಡ್ ಸಿಗತ್ತಾ?
ಸಿಗುತ್ತೆ ಸಿಗುತ್ತೆ.
ಅಂದರೆ ಟ್ರಾನ್ಸ್ಪೋರ್ಟು.
ಹಾಂ, ಟ್ರಾನ್ಸ್ಪೋರ್ಟ್ ಇದೆ.
ಓಕೆ, ಯಾವ ಥರ ಲೋಡಿಂಗ್ ಮಾಡ್ತೀರಾ?
ಅಲ್ಲಿ ಅದೇ ಮ ಏನಾದರೂ ಮಿಷಿನರಿ ಅದು ಇದು ಅಂತ ಏನಾದರೂ ಸಿಕ್ ಸಿಗ್ತವೆ.
ಸಿಗತ್ತೆ, ಬಾಡಿಗೆ ಚೆನ್ನಾಗಿರುತ್ತೆ.
ಹಾಂ, ಸಿಗುತ್ತೆ, ಬಾಡಿಗೆ ಇರುತ್ತೆ ಹಾಗೆ.
ಓಕೆ, ಹಾಗೆ ಇದರಲ್ಲಿ ಇನ್ಶೂರೆನ್ಸ್ ಮತ್ತು ಟ್ಯಾಕ್ಸ್ ಎಲ್ಲ ಎಷ್ಟು ಸಿಗತ್ತೆ
ಇನ್ಸೂರೆನ್ಸ್ ಅಂದರೆ ಇಪ್ಪತ್ತೈದು ಸಾವಿರ ಬರುತ್ತೆ ವರ್ಷಕ್ಕೆ.
ವರ್ಷಕ್ಕೆ?
ಟ್ಯಾಕ್ಸು ಲೈಫ್ ಟ್ಯಾಕ್ಸ್ ಬರೋದು.
ಎಷ್ಟು ಕಟ್ಟಿದ್ದೀರಾ?
ಅದು ನಲವತ್ತ ಏಳು ಸಾವಿರ ನಮಗೆ ಅದು ಗಾಡಿ ತಗೊಳ್ಳುವಾಗಲೇ ಇದು ಕಟ್ಟಿ ಫಸ್ಟಿಗೆ.
ಕಟ್ಟಿ ಕೊಡ್ತಾರೆ. ಓಕೆ, ಅದರಲ್ಲೇ ಅದು ಬಿಟ್ಟು ಮತ್ತೇನಿಲ್ಲ.
ಅದು ಬಿಟ್ಟರೆ ಮತ್ತು ಇನ್ಸೂರ್ ನಾನು ಮ ವರ್ಷ ವರ್ಷ ಹಾಕಬೇಕು ಅದು.
ಹಾಕಬೇಕು.
ಹ್ಞೂ, ಹಾಗೆ.
ಓಕೆ. ಮಂತ್ಲಿ ಎಷ್ಟು ಟ್ರಿಪ್ ಮಾಡ್ತೀರಾ?
ಮಂತ್ಲಿ ಇವಾಗ ಸ್ವಲ್ಪ ಮಳೆಗಾಲದಲ್ಲಿ ಸ್ವಲ್ಪ ಡೌನು, ಒಂದು ಐದು ಆರು ಹೇಗಾದರೂ ಆರು ಏಳು ಮಾಡ್ತೇವೆ.
ಆಗತ್ತೆ.
ಇವಾಗ ಸ್ವಲ್ಪ ಡೌನ್ ಆಗಿದೆ.
ಓಕೆ, ಎಲ್ಲ ಟ್ರಾನ್ಸ್ಪೋರ್ಟ್ ಲೋಡೇನಾ?
ಹಾಂ, ಟ್ರಾನ್ಸ್ಪೋರ್ಟಿಗೆ.
ಓಕೆ, ಯಾವ ಥರ ಸೆಟ್ ಮಾಡ್ಕೋತೀರಾ?
ಅದು ನಮ್ಮ ಆಫೀಸ್ ಇದೆ ಮಂಗಳೂರಲ್ಲಿ.
ಓಕೆ ಓಕೆ, ಸ್ವಂತನಾ?
ಅಲ್ಲಿ ಅಲ್ಲಲ್ಲ, ಬೇರೆ.
ಓಕೆ.
ಅಲ್ಲಿ ಹೋದ್ರೂ ಆಫೀಸ್ ಇದೆ ನಮಗೆ ಕಾಂಟ್ಯಾಕ್ಟ್ ಇರುವಂಥದ್ದು. ಅವ್ರು ಕಾಂಟ್ಯಾಕ್ಟ್ ಮಾಡಿಕೊಂಡು.
ಗುಜರಾತ್ ಹೋಗಿದ್ರು?
ಹಾಂ, ಅಲ್ಲ, ಇಲ್ಲ, ನಾನು ಇವಾಗ ಗುಜರಾತ್ ಫಸ್ಟ್ ಟೈಮ್ ಹೋಗೋದು.
ತುಂಬ ಸರಿ ಹೋಗಿದ್ದೀರಾ? First time.
ಬಾಂಬೆಗೆ ಹೋಗಿದ್ದೆ ಒಂದು ಎರಡು ಸಲ.
ಬಾಂಬೆ ಇದೇ ಗಾಡೀಲಿ?
ಇದೇ ಗಾಡೀಲಿ.
ಓಕೆ, ಅಂದರೆ ಟನ್ನೇಜ್ ಬಾಡಿಗೆನಾ ನಿಮ್ಮದು?
ಇಲ್ಲ ಇಲ್ಲ, ಟನ್ನೇಜ್ ಬಾಡಿಗೆ ಇಲ್ಲ, ನಮ್ಮ ಫಿಕ್ಸ್ ಬಾಡಿಗೆ.
ಫಿಕ್ಸ್ ಬಾಡಿಗೆ ಅಂದರೆ ಎಷ್ಟು ಕೊಡ್ತಾರೆ?
ಹಾಂ, ಈ ಕಡೆಯಿಂದ ಸ್ವಲ್ಪ ಡೌನು, ಇಪ್ಪತ್ತೆಂಟು ಮೂವತ್ತೆಲ್ಲ.
ಹೋಗಬೇಕಾದ್ರೆ?
ಹಾಂ, ಬರಬೇಕಾದ್ರೆ ಸ್ವಲ್ಪ ಒಂದು ಮೂವತ್ತೈದು ನಲ್ವತ್ತೆಲ್ಲ ಸಿಗುತ್ತೆ ಹಾಗೆ.
ಬರಬೇಕಾದ್ರೆ ಜಾಸ್ತಿ ಇರುತ್ತೆ. ಹಾಗೆ. ಅಂದರೆ ಚೆನ್ನಾಗಿ ಮಿಕ್ಕತ್ತಾ?
ಹಾಂ, ತೊಂದರೆ ಇಲ್ಲ.
ಓಕೆ, ಅಂದರೆ ಟೋಲಲ್ಲಿ ಎಷ್ಟು ಕಟ್ಟಾಗುತ್ತೆ ಇದಕ್ಕೆ?
ಹಾಂ, ವರ್ಕೌಟ್. ಟೋಲೆಲ್ಲ ಅಂದರೆ ಕೆಲವು ಟೋಲಲ್ಲಿ ಒಂದು ಐವತ್ತೈದು ರೂಪಾಯಿ ಕಟ್ಟಾಗುತ್ತೆ, ಕೆಲವು ನೂರ ಹತ್ತು ರೂಪಾಯಿ ಕಟ್ಟಾಗುತ್ತೆ.
ಐವತ್ತೈದು. ಎಕ್ಸ್ಪ್ರೆಸ್ ವೇಗೆ ಜಾಸ್ತಿ.
ಎಕ್ಸ್ಪ್ರೆಸ್ಸಲ್ಲಿ ಜಾಸ್ತಿ ಆಗುತ್ತೆ ಹಾಗೆ.
ಓಕೆ,
ಇನ್ನು ಆ ಕಡೆ ಹೋದರೆ ಇನ್ನೂರ ಏನೋ ಇದೆ ಒಂದು ಟೋಲಿಗೆ, ನಮ್ಮ ಮಹಾರಾಷ್ಟ್ರ ಬಾರ್ಡ್ರಲ್ಲೆಲ್ಲ, ಎಕ್ಸ್ಪ್ರೆಸ್ ಹೈವೇಯಲ್ಲಿ, ಮುಂಬೈ ಸೈಡಲ್ಲೆಲ್ಲ ಹಾಂ ಜಾಸ್ತಿ ಆಗುತ್ತೆ.
ಯಾವ ಕಡೆ? ಓಕೆ, ಮುಂಬೈ ಸೈಡೆಲ್ಲ ಜಾಸ್ತಿ ಆಗುತ್ತೆ. ನೀವು ಯಾವ ಕಡೆ ಜಾಸ್ತಿ ರೆಗ್ಯುಲರ್ ಆಗಿ ಹೊಡೆಯೋದು?
ರೆಗ್ಯುಲರಿ ಬ್ಯಾಂಗ್ಳೂರು ಮಂಗಳೂರೇ. ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ, ಆರಾಮದಿಂದ ಹೋಗ್ಬೋದು.
ಬ್ಯಾಂಗ್ಳೂರು ಮಂಗಳೂರು. ಓಡಿಸ್ಲಿಕ್ಕೆಲ್ಲ ಚೆನ್ನಾಗಿದೆ ಅಲ್ವಾ ಗಾಡಿ? ಓಕೆ, ಇದರಲ್ಲಿ ಸೇಫ್ಟಿ ಏನಿಲ್ಲ ಅಲ್ಲ?
ಸೇಫ್ಟಿ ಫ್ರಂಟ್ ಏನು ಸೇಫ್ಟಿ ಇಲ್ಲ. ಅದು ನಾವೊಂದು ಗಾರ್ಡ್ ಏನೋ ಮಾಡಿಸಬೇಕಿತ್ತು, ಮಾಡಿಸಿ ನಾನು ಮಾಡಿಸಿಲ್ಲ.
ಹೌದು. ಓಕೆ, ಮಾಡಿಸ್ಕೋಬೇಕಾ?
ಅದೊಂದು ಮಾಡಿಸಬೇಕು. ಅದು ಅದು ಮಾಡಿದರೆ ಸ್ವಲ್ಪ ನಮಗೆ ಸೇಫ್ಟಿ ಸಿಗುತ್ತೆ.
ಓಕೆ, ಹಾಗೆ ಎಲ್ಲ ಸಹ ಅದೇ ಪ್ರಾಬ್ಲಮ್ ಇರೋದಲ್ವಾ ಇದರಲ್ಲಿ?
ಹಾಂ ಹಾಂ, ಅದೇ ಅದೇ ಅದೇ.
ಕ
ಎಲ್ಲ ಗಾಡಿಗೂ ಇಂಥದ್ದು ಸಣ್ಣ ಗಾಡಿಗೆ ಎಲ್ಲ ಗಾಡಿಗೂ ಸೇಫ್ಟಿ ಇರುವುದಿಲ್ಲ.
ಓಕೆ, ಇದರಲ್ಲಿ ಕಂಪ್ಲೇಂಟ್ ಅಂತ ಬಂದರೆ ಏನು ಬರುತ್ತೆ ಅಂದರೆ ನಿಮಗೆ?
ಕಂಪ್ಲೇಂಟ್ ಅಂತ ಬರುವುದಿಲ್ಲ ಇದರಲ್ಲಿ, ಅಷ್ಟೇನು ಕಂಪ್ಲೇಂಟ್ ಯಾವುದು ಬರುವುದಿಲ್ಲ. ಇಲ್ಲಿ ಟಾಟಾದಲ್ಲಿ ಯಾವುದರಲ್ಲಿ ಇದು ಯಾವುದು ಗೊತ್ತಾಗೋದಿಲ್ಲ ನಮಗೆ, ಪ್ರಾಬ್ಲಮ್ ಬಂದಿಲ್ಲ.
ಏನು ಪ್ರಾಬ್ಲಮ್ ಬಂದೇ ಇಲ್ಲ? ಏನು ಪ್ರಾಬ್ಲಮ್ ಬಂದೇ ಇಲ್ಲ? ಓಕೆ, ಎಲ್ಲ ಶೋರೂಮ್ ಮೇಂಟೆನೆನ್ಸ್.
ಹಾಂ, ಶೋರೂಮ್ ಮೇಂಟೆನೆನ್ಸ್ ಏನಿದ್ದರೂ ನಾವು ಶೋರೂಮಿಗೆ ಹೋಗೋದು, ಹೊರಗಡೆ ಏನು ಕೆಲಸನೂ ಮಾಡಿಸೋದಿಲ್ಲ.
ಓಕೆ, ಹಾಗೆ ಕಾಸ್ಟ್ ಜಾಸ್ತಿ ಆಗಲ್ವಾ?
ಹಾಂ, ಜಾಸ್ತಿ ಆದ್ರೂ ನಮಗೆ ಸೇಫ್ಟಿಯಾಗಿ ನಮ್ಗೆ ಲಾಂಗ್ ಓಡಾಡೋದಲ್ಲ, ಅದಕ್ಕಾಗಿ ನಾವು ಶೋರೂಮ್ಗೆ ಮೇಂಟೆನೆನ್ಸ್ ಮಾಡಿದ್ರೇ ಒಳ್ಳೆಯದು.
ಓಕೆ, ಒಳ್ಳೆಯದು.
ಹ್ಞೂ, ನಮ್ಮ ಇದರಲ್ಲಿ ಲಾಂಗ್ ಓಡೋದು.
ನಿಮ್ದು ಎರಡು ಗಾಡಿ ಸಹ ಲಾಂಗೇ ಓಡಿಸ್ತೀರಾ?
ಹ್ಞೂ,
ಓಕೆ, ಅಂದರೆ ಇದಕ್ಕೆ ಕಿಲೋಮೀಟ್ರಿಗೆಲ್ಲ ಎಷ್ಟು ಫಿಕ್ಸ್ ಮಾಡಿದ್ದೀರಾ?
ಕಿಲೋಮೀಟ್ರಿಗೆ ನಾವು ಅಂಥದ್ದೇನು ಫಿಕ್ಸ್ ಇಲ್ಲ. ನಾವು ಒಂದು ಇಪ್ಪತ್ತೈದು ಮೂವತ್ತು ರೂಪಾಯಿನೇ ಇದೆ ಅಂಥದ್ದು. ಅಷ್ಟು ನಮಗೆ ಕೇಳಿದ್ರೂ ಸಿಗುವುದಿಲ್ಲ, ಕೆಲವು ಕಡೆ ಸಿಗುವುದಿಲ್ಲ. ಈಗ ಬ್ಯಾಂಗ್ಳೂರಿಗೆ ಮಂಗಳೂರಿಂದ ಹೋಗುವಾಗ ನಮಗೆ ಏಳು ಸಾವಿರ ಎಂಟು ಸಾವಿರಕ್ಕೆ ಹೋಗ್ತೇವೆ.
ಓಕೆ,
ಆ ಕಡೆಯಿಂದ ಬರುವಾಗ ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಈ ಥರ ಇರ್ತದೆ. ಹಾಗೆ ಹಾಂ, ಫಿಕ್ಸು.
ಇರುತ್ತೆ ಫಿಕ್ಸು.
ಹಾಗೆ ಜಾಸ್ತಿ ಆಗುವುದಿಲ್ಲ, ಕೊಡುವುದಿಲ್ಲ.
ಓಕೆ, ಅದಕ್ಕಿಂತ ಜಾಸ್ತಿ ಆಗಲಿಕ್ಕಿಲ್ಲ. ಅಂದರೆ ಯಾವ ಥರ ಐಟಮ್ ತುಂಬಿ?
ಅದು ದೊಡ್ಡ ಗಾಡಿನೇ ಅಷ್ಟಕ್ಕೆ ಓಡ್ತದೆ ಅಲ್ಲ, ಹದಿನಾಲ್ಕು ಸಾವಿರಕ್ಕೆಲ್ಲ ದೊಡ್ಡ ಗಾಡಿ ಬರ್ತದೆ.
ಹೌದು.
ಹಾಗೆ ನಮಗೆಲ್ಲ ಅಷ್ಟು ಸಿಗುತ್ತೆ.
ಓಕೆ, ಯಾವ ಥರ ಐಟಮ್ ತುಂಬಿ?
ಅಲ್ಲಿ ಅದೇ ಮನೆ ಸಾಮಾನು ಮಿಷನರಿ ಇದೇ ನಮಗೆ ಸಿಗೋದು ಅಂಥದ್ದೇ.
ಅದೇ.
ಹಾಂ, ಮತ್ತು ಬಿಸ್ಕೆಟು
ಓಕೆ.
ಟೈಮಿಂಗ್ ಲೋಡಿಗೆಲ್ಲ ಹೋಗೋದಿಲ್ಲ.
ಮತ್ತು ಇದು ಸಿಗ್ತದೆ ನಮಗೆ ಬಿಯರ್. ಅದು ತರಕಾರಿ ಲೋಡೆಲ್ಲ ಟೈಮಿಂಗ್, ಅದು ನಾವು ಹೋಗೋದಿಲ್ಲ, ನಮಗೆ ಸಿಗೋದಿಲ್ಲ. ಅದು ಹಾಸನ ಆ ಕಡೆ ಎಲ್ಲ ಹೋಗಬೇಕು, ಭದ್ರಾವತಿ ಸೈಡೆಲ್ಲ.
ಓಕೆ, ಆ ಕಡೆ ಎಲ್ಲ ಹೋಗೋದಿಲ್ಲ ನೀವು.
ಆ ಕಡೆ ನಾವು ಕಡಿಮೆ ಹೋಗೋದು.
ಓಕೆ
ನಾವು ಆ ಶಿವಮೊಗ್ಗ ಎಲ್ಲ ಹೋದ್ರೇನು ಆ ಕಡೆಯಿಂದ ಖಾಲಿ ಬರ್ತೇವೆ ಮಂಗಳೂರಿಗೆ, ಆ ಥರ ಹೋಗೋದು ನಾವು.
ಓಕೆ,
ಹಾಂ, ಹೋಗೋದಿಲ್ಲ, ಅದು ರಿಸ್ಕ್ ಸ್ವಲ್ಪ.
ಹಾಗೆ ಟೈಮಿಂಗ್ ಲೋಡಿಗೆಲ್ಲ ಹೋಗೋದೇ ಇಲ್ಲ. ನಾರ್ಮಲಾಗಿ ಗಾಡಿ ನಡೆಸ್ತೀರಾ?
ನೋಡಿ ಅದು ನಡ್ಸ್ಕೊಂಡು ಹೋಗ್ಬೋದು, ತೊಂದರೆ ಗೋಲ್ಡ್ ತಗೋಬೋದು, ಆರಾಮದಿಂದ ತಗೊಳ್ಬೋದು.
ನಡ್ಸ್ಕೊ ಹೋಗ್ಬೋದಾ? ಓಕೆ, ಟಾಟಾ ವಿ ಫಿಫ್ಟಿ ತಗೋಬೋದಾ? ಓಕೆ,
ಏನಂದರೆ ಸ್ವಲ್ಪ ನಮಗೆ ನೈಟು ಎಲ್ಲ ಲಾಂಗ್ ಹೋಗುವಾಗ ಒಂದು ಮಲಗಲಿಕ್ಕೆ ಸ್ವಲ್ಪ ಪ್ಲೇಸ್ ಇಲ್ಲ ಅಷ್ಟೇ, ಬೇರೆ ಏನಿಲ್ಲ.
ಸ್ಪೇಸ್ ಕಡಿಮೆ.
ಮಲಗ ಒಬ್ಬರಿಗೆ ಆದರೆ ಮಲಗ್ಬೋದು.
ಇಲ್ಲೇ ರೆಸ್ಟ್ ಮಾಡ್ಕೋತೀರಾ?
ಹ್ಞೂ ಬೇರೆ ಕಡೆ ಹೋದಾಗ ನಾವು ಗಾಡಿಯಲ್ಲೇ ಮಲಗಬೇಕಾಗ್ತದಲ್ಲ, ಆ ಥರ ಇದಿರ್ತದೆ.
ಹೌದು. ಇಬ್ಬರು ಹೋಗ್ತೀರಾ?
ಇವಾಗ ನಾನು ಲಾಂಗಲ್ಲ, ಸ್ವಲ್ಪ ತಮ್ಮನೇ ಕರ್ಕೊಂಡು ಹೋಗ್ತಿದ್ದೇನೆ ಹಾಗೆ.
ಓಕೆ, ಎಲ್ಲಿ ಮಲ್ಕೋತೀರಾ ಇಬ್ಬಿಬ್ರು?
ಇಬ್ಬರೇನಾದರೂ ಅಡ್ಜಸ್ಟ್ ಮಾಡಿಕೊಂಡು ಹೀಗೇನೆ ಮಲ್ಕೊಳ್ಳೋದು, ಇಲ್ಲಾದರೆ ಎಲ್ಲಾದರೂ ಪ್ಲೇಸ್ ಇದ್ದರೆ ಆ ಕಡೆ ಮಳೆ ಇಲ್ಲಾದರೆ ನಮಗೆ ಹೇಗಾದರೂ ಬಾಡಿಯಲ್ಲಿ ಎಲ್ಲ ಮಲಗಲಿಕ್ಕೆ ಆಗ್ತದೆ.
ಹೌದು,
ಮಳೆ ಇದ್ದರೆ ಸ್ವಲ್ಪ ಕಷ್ಟ ಅದೇ.
ಮಳೆ ಇದ್ರೆ.
ಹೌದು, ಇವಾಗ ಮಳೆ ಇದೆಯಲ್ಲ, ಆ ಕಡೆ ಎಲ್ಲ ಹೋದ್ಮೇಲೆ ಬ್ಯಾಂಗ್ಳೂರಿಗೆಲ್ಲ ಮಳೆ ಕಡಿಮೆ ಅಲ್ಲ ಎಲ್ಲ.
ಇವಾಗೆಲ್ಲ ಆಗ್ಲಿಕ್ಕಿಲ್ಲ, ಮಳೆ ಇದೆ ಅಲ್ವಾ? ಹೌದು,
ಬ್ಯಾಂಗ್ಳೂರಿಗೆ ಹೋದರೆ ನಾವೆಲ್ಲ ಆಫೀಸ್ ಇದೆ, ಆಫೀಸಲ್ಲಿ ಮಲಗಲಿಕ್ಕೆ ಆಗ್ತದೆ. ಹ್ಞೂ
ಮಲಗಲಿಕ್ಕಾಗತ್ತೆ. ಎಷ್ಟು ದಿನಕ್ಕೆ ಹೋಗಿ ಬರ್ತೀರಾ ಇವಾಗ ಗುಜರಾತು?
ಬ್ಯಾಂಗ್ಳೂರು ಗುಜರಾತು ಇವಾಗ ಇದೊಂದು ಹೋಗಲಿಕ್ಕೆ ನನಗೆ ಒಂದು ಎರಡು ಮೂರು ದಿವಸ ಬೇಕು, ಎರಡು ದಿವಸ ಬೇಕು.
ಯಾವಾಗ ಬಿಟ್ಟು? ಎರಡು ದಿನ.
ಇವತ್ತು ಈಗ ನಾನು ಅಲ್ಲಿಂದ ಇವತ್ತೇ ಬಿಟ್ಟಿದ್ದು, ನಾಳೆ ಅಲ್ಲ ನಾಳ್ದು ನಾನು ಅಲ್ಲಿ ರೀಚ್ ಆಗ್ತೇನೆ.
ಬೆಳಿಗ್ಗೆ? ಇವಾಗ ಬೆಳಿಗ್ಗೆ ಬಿಟ್ಟಿದ್ದು.
ಹೌದು, ಟೆಸ್ಟ್ ಎಲ್ಲ ಮಾಡಿಕೊಂಡು ಆರಾಮದಿಂದ ಹೋಗೋದು, ರಿಸ್ಕ್ ತಗೊಂಡು ಹೋಗೋದಿಲ್ಲ.
ಓಕೆ ಓಕೆ, ರಿಸ್ಕ್ ತಗೋ ಹೋಗೋದಿಲ್ಲ.
ಇಲ್ಲ.
ಇದು ಕೆಪಾಸಿಟಿ ಎಷ್ಟಿದೆ ಅಷ್ಟೇ ಹಾಕೋಬೋದು.
ಅದು ಅಂದರೆ ಅಲ್ಲಿ ನಮಗೆ ಇದಿದೆ, ಚೆಕ್ ಪೋಸ್ಟ್ ಇದೆ, ಅಲ್ಲಿ ಹಾಕೋಗಿಲ್ಲ.
ಓಕೆ
ಅಲ್ಲಿ ಸ್ಕೇಲ್ ಮಾಡಿ ಇದು ಮಾಡೋದು ಅವರು.
ಓಕೆ,
ಒಂದು ಕೆ ಜಿ ಜಾಸ್ತಿ ಇದ್ರೂ ಇಪ್ಪತ್ತೈದು ಸಾವಿರ ಕಟ್ಟಬೇಕು ಅಲ್ಲಿ.
ಬಾಡಿಗೆಕಿನ್ನ ಜಾಸ್ತಿ ಕಟ್ಟಬೇಕು.
ಕಟ್ಟಬೇಕು, ಆ ಥರ ರೂಲ್ಸ್ ಇದೆ ಮಹಾರಾಷ್ಟ್ರ.
ಓಕೆ, ಮಹಾರಾಷ್ಟ್ರದಲ್ಲಿ ಅಂದರೆ ಗೋವಾ ಮೇಲಿಂದ ಹೋಗ್ತಿದ್ದೀರಾ?
ಹ್ಞೂ ಇಲ್ಲ ಇಲ್ಲ, ನಾನು ಬೆಳಗಾಂ ಬೆಳಗಾಂ ಮೇಲೆ ಹೋಗ್ತೇನೆ.
ಬೆಳಗಾಂ ಮೇಲೆ. ಇಲ್ಲಿಂದ ಹೋಗಿ ರಾಮನಗರ ಮೇಲಿಂದ ಹೋಗೋದು ಇದೇ ಸಮೀಪ ಆಗತ್ತಾ?
ಹಾಂ ಹೌದೌದು, ಹಾಂ ಅದೇ ಸಮೀಪ.
ಓಕೆ, ಹುಬ್ಳಿ ಮೇಲಿಂದ ಹೋಗಿದ್ರೆ ಲಾಂಗ್ ಆಗತ್ತೆ.
ಅದು ಅದು ಅದರಲ್ಲಿ ಕೂಡ ಹೋಗ್ಬೋದು. ಇವಾಗ ಎರಡು ರೂಟ್ ಇದೆ, ನನಗೆ ಅಲ್ಲಿ ಹೋಗಿ ನೋಡಬೇಕು ಈಗ ಹೇಗೆ ಆಗ್ತದೆ. ಫಸ್ಟ್ ಟೈಮ್ ಹೋಗೋದಲ್ಲ.
ಹಾಗೆ
ಹಾಂ, ಕಳೆದ ಸಲ ನಾನು ನಾಗಪುರ ವಿಜಯಪುರದಿಂದ ಹೋಗಿದ್ದು, ಹಾಗೆಲ್ಲ.
ಹಾಗೆ ಈ ಗಾಡಿ ಮಾಡೋರಿಗೆ.
ಹ್ಞೂ ಮಾಡೋರಿಗೆ ತೊಂದರೆ ಇಲ್ಲ, ನನ್ನ ಇದರಲ್ಲಿ ಒಳ್ಳೆಯ ಇದು ಇದೆ, ಏನು ಪ್ರಾಬ್ಲಮ್ ಇಲ್ಲ, ಮೈಲೇಜ್ ಇದೆ, ಬಡ ದೋಸ್ತಿಗಿಂತ ಜಾಸ್ತಿ ಮೈಲೇಜಿನಿದೆ.
ಓಕೆ ಓಕೆ,
ಅದೊಂದು ಹದಿಮೂರು ಹದಿನಾಲ್ಕು ಹದಿಮೂರು ಅಷ್ಟೇ ಸಿಗೋದು. ಇದು ಏನಂದರೆ ಅದರಲ್ಲಿ ಸ್ವಲ್ಪ ಲೋಡು ಎಲ್ಲ ಹೆವಿ ಹಾಕ್ಬೋದು.
ಬಡ ದೋಸ್ತಿಗೆ.
ಇದರಲ್ಲಿ ನಾವು ಮೂರು ಟನ್ ಹಾಕಿದರೆ ಅದು ನಾಲ್ಕು. ಇದರಲ್ಲಿ ಕೂಡ ನಮಗೆ ಮೊನ್ನೆಂದು ಒಬ್ರು ಹೇಳಿದರು ಹಾಸನದವರು, ನಾಲ್ಕೂವರೆ ಟನ್ವರೆಗೆ ಈ ಗಾಡಿಯಲ್ಲಿ ಹೊಡಿತಿದ್ರಂತೆ,
ಓಕೆ, ಹೌದು, ಐದು ಟನ್ ಮಟ್ಟ ಹೋಗುತ್ತೆ, ನಾವು ಸಹ ಮಾಡಿದ್ದೀವಿ.
ಹೊಡಿತಿದ್ರಂತೆ. ಹಾಂ, ಹಾಗೆಲ್ಲ ಹೇಳಿದರು. ನಾವು ಹಾಗೆ ಹಾಕುದು ಹಾಕಲಿಲ್ಲ, ಹಾಕೋದಿಲ್ಲ.
ಹೌದು ಹೌದು
ಯಾಕಂದರೆ ನಮಗೇನೆ ಗಾಡಿ ಹಾಳಾಗ್ತದಲ್ಲ, ಅಷ್ಟೆಲ್ಲ ಓವರ್ ಹಾಕಿ ನಮಗೇನೆಲ್ಲ ಇದಾಗ್ತದೆ, ಖರ್ಚು ಬಂದೇ ಬರುತ್ತೆ.
ಹೌದು, ಖರ್ಚು ಮತ್ತೆ ಬಂದೇ ಬರುತ್ತೆ,
ಅದಕ್ಕಾಗಿ ನಾವು ಅಷ್ಟಕ್ಕೆ ನಾವು ಮೂರು ಟನ್ನಿಂದ ಮೇಲೆ ಹಾಕೋದಿಲ್ಲ.
ಹಾಕೋದಿಲ್ಲ.
ಹಾಗೆ
ಓಕೆ, intra V fifteen ಏನಕ್ಕೆ ತಗೊಂಡಿರೋದು? ತರ್ಟಿ ಟ್ವೆಂಟಿ ಎಲ್ಲ ಇತ್ತಲ್ವಾ?
ಅದು ಸಣ್ಣ ಗಾಡಿ ಅಲ್ಲ, ಇದು ಸ್ವಲ್ಪ ದೊಡ್ಡದು.
ಓಕೆ, ಸೆವೆಂಟಿ ಇತ್ತಲ್ವಾ?
ಸೆವೆಂಟಿ ಆ ಟೈಮಿಗೆ ನನಗೆ ಒನ್ ಪಾಯಿಂಟ್ ಸೆವೆನ್ ಇದ್ದಿದ್ದು ಪಾಸಿಂಗ್ ಇದು ಪೇಲೋಡು.
ಹಾಗೆ
ಅದಕ್ಕಾಗಿ ನಾನು ಇದು ತಗೊಂಡಿದ್ದು.
ಹಾಗೆ.
ಸ್ವಲ್ಪ ಮೈಲೇಜು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದು ಕೊಡ್ತದೆ ಅಂತೇಳಿ.
ಓಕೆ, ನಿಮ್ಮ ಲೈನಲ್ಲಿ ಯಾವುದಕ್ಕೆ ಜಾಸ್ತಿ ವ್ಯಾಲ್ಯೂ ಇದೆ?
ಈ ನಮ್ಮ ಇದು ಇಂಟ್ರನ್ ಇದೆ, ಬಡದೋಸ್ತು ಇದೆ, ಎಲ್ಲ ಗಾಡಿನೂ ಇದೆ.
ಎಲ್ಲ ಇದೆ, ಎಲ್ಲದಕ್ಕೂ ವ್ಯಾಲ್ಯೂ ಇದೆ ನಿಮ್ಮ ಮಂಗಳೂರು ಕಡೆ ಅಷ್ಟೇ, ಮತ್ತು ಬೇರೆ ಕಡೆ ಎಲ್ಲ ನಡೆಯೋದಿಲ್ಲ
ಹಾಂ, ಎಲ್ಲ. ಹಾಂ, ಅದೇ. ಬೇರೆ ಕಡೆ ಬೇರೆ ನಮ್ಮ ಬ್ಯಾಂಗ್ಳೂರ್ ಕಡೆ ಎಲ್ಲ ಹೈಯೆಸ್ಟ್ ಇದೆ ಎಲ್ಲ ಇದು.
ಇದು.
intra ಮತ್ತು ಬಡದೋಸ್ತೇನೆ ಎರಡು ಗಾಡಿ ಹೈಯೆಸ್ಟ್ ಇದೆ.
ಎಷ್ಟು?
ಹಾಂ, ಹಾಗೆ.
Okay okay, thank you thank you so much.
Okay.